ಏನು ಗೊಬ್ಬರ ತಂತಿರ್ತೀರ ಅದನ್ನೆಲ್ಲ ಇದಕ್ಕೆ ಡೈರೆಕ್ಟಾಗಿ ಮಿಕ್ಸ್ ಮಾಡ್ತೀರಾ? ಮ್ಯಾನ್ಯುವಲ್ ಅಪ್ಲಿಕೇಶನ್ ಯಾವುದೂ ಇಲ್ಲ?
ಇಲ್ಲ, ಅದರಲ್ಲಿ ಮಿಕ್ಸ್ ಹಾಕಿದ್ರೆ ಆಯ್ತು. ಮತ್ತೆ ಬ್ಲೋವರ್ ಆಟೋಮೆಟಿಕ್ ಆನ್ ಆಗುತ್ತೆ.
ಮಿಕ್ಸ್ ಆಗುತ್ತೆ.
ಮಿಕ್ಸ್ ಆಗುತ್ತೆ ಬ್ಲೋವರ್ ಅಲ್ಲಿ.
ಓಕೆ.
ನಿಮಗೆ ನೋಡಿದ್ರೆ ಈಗ ಪವರ್ ಇದೆ ಗೊತ್ತಿಲ್ಲ, ನೋಡಿ ಈ ತರ ಮಿಕ್ಸಿಂಗ್ ಆಗುತ್ತೆ. ಈಗ ಬ್ಲೋವರ್ ಆಯ್ತಲ್ಲ, ಅದು ಆಟೋಮೆಟಿಕ್ ಆನ್ ಆಗುತ್ತೆ. ಇದೀಗ ನಾನು ಮ್ಯಾನುವಲ್ ಹಾಕಿದ್ದು ನೋಡಿ, ಅಲ್ಲಿ ಮಿಕ್ಸಿಂಗ್ ಆಗ್ತಾ ಇದೆ.
ಮಿಕ್ಸಿಂಗ್ ಆಗ್ತದೆ
ಅಂದ್ರೆ ಒಮ್ಮೆ ವಾಟರ್ ಸಾಲ್ಯುಬಲ್ ಮಿಕ್ಸಿಂಗ್ ಆದ್ರೆ ಮತ್ತೆ ಅದು ಸಾಲ್ಯುಬಲ್ ಸೆಟ್ಲ್ ಆಗಲ್ಲ.
ಕೆಳಗಡೆ.
ಸೊ ಸೆಟ್
ಸರ್, ಈಗ ಮಿಕ್ಸಿಂಗ್ ಆಗ್ತಾ ಇರ್ಬೇಕಾದ್ರೆ ಡ್ರಿಪ್ಪಿಗೆ ಹೋಗುತ್ತಾ?
ಹೌದು, ಫಸ್ಟಿಗೆ ಬ್ಲೋವರ್ ಆನ್ ಆಗುತ್ತೆ, ಮತ್ತೆ ಪಂಪ್ ಆನ್ ಆಗುತ್ತೆ. ಪಂಪ್ ಆನ್ ಆಗಿ ಪ್ರತಿ ಗೇಟ್ ವಾಲ್ಗೆ ಒಂದೊಂದು ಸಣ್ಣ ಸಣ್ಣ ಸೊಲ್ನೈಡ್ ವಾಲ್ ಇದೆ.
ಪಂಪ್ ಆನ್ ಆಗುತ್ತೆ.
ಈ ಸೊಲ್ನೈಡ್ ವಾಲ್ ಮುಖಾಂತರ ಹೋಗುತ್ತೆ. ಅಂದ್ರೆ ಈ ಒಂದು ವಾಲ್ ಕಟ್ಟಾದ ಅಂದ್ರೆ ಮತ್ತೊಂದು ಏನೇ ಕೆಮಿಕಲ್ ರಿಯಾಕ್ಷನ್ ಆಗಲ್ಲ.
ಆಗಲ್ಲ.
ಬಟ್ ಬಹಳ ಲೋ ಕ್ವಾಂಟಿಟಿ. ಈಗ ನೀವು ಒಂದು ತಿಂಗಳಿಗೆ ಒಂದು 80 ಗ್ರಾಮ್ಸ್ ಕೊಡ್ತಾ, 75 ಗ್ರಾಮ್ಸ್ ಕೊಡ್ತೇವೆ ಅಂದ್ರೆ ನಾವು ಒಂದು 2 ಗ್ರಾಮ್ಸ್ ಕೊಡ್ತೇವೆ ಪರ್ ಡೇ.
2 grams per day.
ಅದೇ ಅಂದ್ರೆ ನಿಮಗೆ ಗೊತ್ತೇ ಆಗಲ್ಲ, ಅಂದ್ರೆ ರಿಯಾಕ್ಷನ್ಸ್ ಆಗಲ್ಲ.
ಗೊತ್ತೇ ಆಗಲ್ಲ, ಹೌದು.
ಅಂದ್ರೆ ಈ ವಾಟರ್ pH around 6.8 ಇದ್ರೆ ಅದೇ pH ಅಲ್ಲಿ ಹೋಗಿ ಅಬ್ಸಾರ್ಬ್ ಆಗುತ್ತೆ, ಎಲ್ಲಿ ಡೆಪಾಸಿಟ್ ಆಗಲ್ಲ ಸಾಯಿಲ್ ಅಲ್ಲಿ.
ಹೌದು, ಗಿಡ ಗ್ರೋತ್ ಆಗುತ್ತೆ.
ಸೊ ಮ್ಯಾಕ್ಸಿಮಮ್ ಪರ್ಸೆಂಟೇಜ್ ಗಿಡ ತಗೊಳುತ್ತೆ. ಈಗ ನೀವೊಂದು 200 250 grams once manual ಹಾಕ್ತೀರಿ ಅಂದಾದ್ರೆ ಗಿಡ ಒಂದು 20 ಗ್ರಾಮ್ ತಗೊಳುತ್ತೆ.
ಹೌದು,
ರಿಮೈನಿಂಗ್ ಏನಾಗುತ್ತೆ, ಫಾಸ್ಫರಸ್ ಎಲ್ಲ ಸಾಯಿಲ್ ಅಲ್ಲಿ ಫಿಕ್ಸ್ ಆಗುತ್ತೆ.
ಫಿಕ್ಸ್ ಆಗುತ್ತೆ, ಹೌದು.
ಸೊ ಮತ್ತೆ ಅದು ಅಪ್ಟೇಕ್ ಆಗಬೇಕು ಕೆಲಸ ಆಗುತ್ತೆ.
ಓಕೆ,
ಇದರಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಫಿಕ್ಸಿಂಗ್ ಡೆಪಾಸಿಷನ್ ಕಡಿಮೆ ಆಗುತ್ತೆ, ಡೈಲಿ ಗ್ರೋತ್ ಜಾಸ್ತಿ ಆಗುತ್ತೆ, ಚೆನ್ನಾಗಿ ಆಗುತ್ತೆ.
ಡೈಲಿ ಹೋಗ್ತಾ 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 ನಿಮ್ಗೆ ಚೆನ್ನಾಗಿ ಗ್ರೋ ಎಲ್ಲ ಗಿಡಕ್ಕೆ ಹೋಗುತ್ತೆ ನಿಮಗೆ.
ಮತ್ತೆ ಗಿಡದಲ್ಲಿ ನಮಗೆ ಅಬ್ಸರ್ವೇಷನ್ ಗೊತ್ತಾಗುತ್ತೆ. ನಮಗೆ ಅಲ್ಲಿ ಹೋಗುವಾಗ ಈಗ ಮೆಗ್ನೀಷಿಯಂ ಡಿಫಿಷಿಯನ್ಸಿ ಇದ್ರೆ ಆದ್ರೆ ಯೆಲ್ಲೋಯಿಂಗ್, ನೈಟ್ರೋಜನ್ ಡಿಫಿಷಿಯನ್ಸಿ ಇದ್ರೆ ಯೆಲ್ಲೋಯಿಂಗ್ ಬರುತ್ತೆ, ಮತ್ತೆ ಪೊಟ್ಯಾಷಿಯಂ ಡಿಫಿಷಿಯನ್ಸಿ ಟಿಪ್ ಬರ್ನ್ ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಆ ತರ ಗೊತ್ತಾಗುತ್ತೆ. ಸೊ ನಮ್ಮ ಏನಾದ್ರು ಡೋಸ್ ಕಡಿಮೆ ಆದ್ರೆ ನಾವು ಇದರಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಎಲ್ಲ ಮಾಡ್ತೇವೆ.
ಕೊಟ್ಕೊಳ್ತೀರಾ ಸರ್. ಈಗ ಅಕಸ್ಮಾತ್ ಏನಾದ್ರು ಈಗ ಒಂದು ಏನಾದ್ರು ಕಾಯಿಲೆ ಬಂತು, ಆಕ್ಚುಲಿ ಫೈಟ್ ಆಫ್ ಅಂತ ಅನ್ಕೊಳ್ಳಿ, ಸೊ ಅವಾಗ ಏನು ಮಾಡ್ತೀರಾ?
ಹೌದು,
ಸ್ಪಾಟ್ ಡ್ರೆಂಚಿಂಗ್ ಮಾಡ್ತೀರಾ ಅಥವಾ ಇದ್ರ ಮೂಲಕನೇ ಅದನ್ನು ಕೊಡ್ತೀರಾ?
ಇಲ್ಲ ಇದ್ರ ಮುಖಾಂತರ ಕೊಡ್ಬೋದು. ನಾನು ಇದರ ಮುಖಾಂತರ ಕೊಡ್ಲಿಲ್ಲ ಅಂದ್ರೆ ಮೆಡಿಸಿನ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ ನಮಗೆ, ಲೈಟ್ ಡೋಸ್ ಆಗುತ್ತೆ.
ಹೌದು. ಹಾಂ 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 ಕೊಟ್ರೆ
ಇದರ ಮುಖಾಂತರ ಕೊಟ್ಟಕೊಳ್ಳಿ ನೀರು ಕೂಡ ಡಿಸಾಲ್ವ್ ಆಗುತ್ತೆ.
ಹಾಂ
ನಾವು ಡ್ರೆಂಚಿಂಗೇ ಕೊಡ್ತೇವೆ, ಡ್ರೆಂಚಿಂಗ್ ಸ್ಟಾರ್ಟಿಂಗ್ ಸ್ಪ್ರೇ.
ಡ್ರೆಂಚಿಂಗ್, ಸ್ಪಾಟ್ ಡ್ರೆಂಚಿಂಗ್ ಮಾಡ್ತೀರಾ ಅಥವಾ ಫುಲ್ ಕಂಪ್ಲೀಟ್ ಡ್ರೆಂಚಿಂಗ್ ಮಾಡ್ತೀರಾ ಸರ್?
ಇಲ್ಲ, ನಾವು ಸ್ಪ್ರೇ ಮತ್ತೆ ಡ್ರೆಂಚಿಂಗ್ ಕೊಡ್ತೇವೆ ಒಟ್ಟಿಗೆ.
ಡ್ರೆಂಚಿಂಗ್ ಎರಡು.
ಹಾಗೆ
ಓಕೆ ಸರ್, ಈಗ ಮೆಣಸಿಗೆ ಪರ್ಟಿಕ್ಯುಲರ್ ಆಗಿ ಧೂಪದ ಗಿಡದಲ್ಲಿ ಹಾಕಿರೋದಕ್ಕೆ ಏನೇನು ಮಾಡಿದ್ದೀರಾ?
ಹೌದು.
ಬೋರ್ಡೋ ಮಾಡಿದ್ದೀರಾ ಹೆಂಗೆ?
ಮೆಣಸಿಗೆ 2 ಬೋರ್ಡ್ ಸ್ಪ್ರೇ ಮಾಡಿದ್ದೇನೆ.
ಹಾಂ
ಮತ್ತೆ ಇದು ಗೊಬ್ಬರಗಳನ್ನ ಇದರಲ್ಲಿ ಕೊಡ್ತಾ ಇದ್ದೇನೆ.
ಸರ್, ಗೊಬ್ಬರ ಎಷ್ಟು ದಿವಸಕ್ಕೊಂದ್ಸರಿ ಕೊಡ್ತೀರಾ ಡ್ರಿಪ್ ಮೂಲಕ?
ಅದು ನಮ್ದು ಡೈಲಿ ಹೋಗುತ್ತೆ, ಡೈಲಿ ಹೋಗುತ್ತೆ.
ಡೈಲಿ ಹೋಗುತ್ತೆ.
ಬಹಳ ಲೋ ಕ್ವಾಂಟಿಟಿ. ನಮಗೆ ಅಡಿಕೆಗೆ ಸ್ವಲ್ಪ ಜಾಸ್ತಿ ಕೊಡ್ತೇವೆ ನಾವು, ಅಡಿಕೆ ಪೆಪ್ಪರಿಗೆ.
ಹಾಂ, ಓಕೆ,
ಧೂಪ ಪೆಪ್ಪರಿಗೆ ತುಂಬಾ ಕಡಿಮೆ ಕೊಡ್ತೇವೆ, ಯಾಕಂದ್ರೆ ಅದು ಯಂಗ್ ಪ್ಲಾಂಟ್ಸ್.
ತುಂಬ ಹಾಂ,
ಇದು ಅಡಿಕೆ pepper old plant, 6 years plus yielding plants.
old plants. Sir, ನಿಮಗೆ ವರ್ಷಕ್ಕೆ ಎಷ್ಟು ಟನ್ ಗೊಬ್ಬರ ಬೇಕಾಗುತ್ತೆ ಇದ್ರ ಮೂಲಕ ಕೊಡೋದ್ರಿಂದ?
ಅದು ಅಲ್ಲ, ಇದರ ಮುಖಾಂತರ ಕೂಡ ನಮಗೆ ತುಂಬಾ ಸೇವ್ ಆಗುತ್ತೆ, ಅಡಿಕೆ ಗೊಬ್ಬರ ಸೇವ್ ಆಗುತ್ತೆ.
ಕಡಿಮೆ. ಮುಂಚೆ ಮ್ಯಾನ್ಯುಯಲ್ ಅಪ್ಲೈ ಮಾಡ್ತಾ ಇದ್ರಾ?
ಇಲ್ಲ, ನಾವು ಯೂಶಲಿ ಮೊದಲು ನಮ್ದು ಆಟೋಮೇಷನ್ 2015 ನಾನು ಓನ್ ಆಗಿ ಅಸೆಂಬಲ್ ಮಾಡಿದ್ದೆ.
ಹಾಂ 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 ಹಾಂ,
ಆವಾಗಲೇ ನಾವು 15 ದಿವಸಕ್ಕೊಂದ್ಸಲಿ ಡ್ರಿಪ್ ಅಲ್ಲಿ ಫರ್ಟಿಲೈಸರ್ ಕೊಡ್ತೇನೆ ಆವಾಗಲೇ, ಸಮ್ಮರ್ ಅಲ್ಲಿ ಮಾತ್ರ.
ಅವಾಗಲೇ ಸಮ್ಮರ್.